ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೊಂದಿಸಿ ಕೊಡ್ತೀವಿ, ಇನ್ನೂ ಟೈಮ್ ಆಗಲ್ಲ.
ಅದೇ ಸಾಮಾನು ತಗೊಡ್ತಿದ್ರಲ್ಲ,
ಆರೂವರೆ ಸಾವಿರ ಆಯ್ತು.
ತಾಲೂಕು ಅಧ್ಯಕ್ಷರಿದ್ದೀರಿ, ಜಿಲ್ಲಾ ಉಪಾಧ್ಯಕ್ಷರಿದ್ದೀರಿ, ಆಮೇಲೆ ಉಪಾಧ್ಯಕ್ಷರು, ತಾಲೂಕು ಉಪ ಎಲ್ಲ ಪದಾಧಿಕಾರಿಗಳು ಇದ್ದೀರಿ. ಈಗ ಏನೇನು ಯೋಚನೆ ಮಾಡಿದ್ದೀರಿ ಅಥವಾ ಸುಮ್ಮನೆ ನಾವು ಮೀಟಿಂಗ್ ಮುಗಿಸ್ಕೊಂಬಂದು ಹಂಗೆ ಕೂತಿದ್ದೀರಾ ಅಥವಾ ಏನೋ ನಡೆದಿದೆಯಾ ಹೇಳಿ ಸ್ವಲ್ಪ.
ಅದೇ ಸರ್, ಒಂದು ಸ್ವಲ್ಪ ಮನೇಲಿ ಹಾಕಿದ್ದೀನಿ ಸರ್. ಇಷ್ಟಾಗಿದೆ ಸರ್. ಇನ್ನೂ ಕೂಡ ಇನ್ಯಾರು ತಾಯಿ ಯಾರ್ಯಾರು ಕೊಡೋರು ಇದ್ದೀರಾ?
ತಾಡ್ರಿ, ಇನ್ನೂ ಒಂದು ಕೇಳ್ಬಿಡಿ, ಇನ್ಯಾರು ಬರ್ತಾರೆ. ಆಯ್ತು ಬಿಡಿ. ಇವರು ಜಿಲ್ಲಾಧ್ಯಕ್ಷರು ಏನು ಹೇಳ್ತಾರೆ?
ಏನು ಹೇಳಿಲ್ಲ ಅವರು.
ಕೊನೆಗೆ ಎಲ್ಲಿಂದ ಎಷ್ಟು ಹಾಕ್ತೀವಿ ಅಷ್ಟು ಒಂದೊಂದು ಕಲೆಕ್ಟ್ ಮಾಡ್ತೀವಿ. ನಾನು ಆರು ಬೆಂಗಳೂರಿಂದ ಬಂದದ್ದು, ರೂಮಲ್ಲಿ ಬಂದದ್ದು, ಎಂತೆಲ್ಲ ಕನ್ಯಾ ಇಲ್ಲ ಏನು.
ಆಯಿತು, ಈಗ ನೀವು
ಈಗ ನಾಳೆಯಿಂದ ಎಷ್ಟು ಎಷ್ಟು ಎಷ್ಟಾಯ್ತಾ? ಇನ್ನೂ ತಿಮ್ಮರಳ್ಳಿ ಹೋಗಿಲ್ಲ ಅಂತ.
ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಎಷ್ಟಾಯ್ತಾ ಸ್ವಾಮಿ ಹೆಚ್ಚು ಕಮ್ಮಿ ಅಷ್ಟು
ಹೋರಾಟ ಮಾಡಿ ನೂರೈವತ್ತು ರೂಪಾಯಿ ನಿಗದಿ ಆಯಿತು. ಆ ಹಣ ಕೊಟ್ಟಿಲ್ಲ ಬಣ್ಣಾರಿ ಕಾರ್ಖಾನೆಯವನು. ಹೋದ ಸರಿ ಏನು ಕೊಡ್ತಿದ್ದ ಅದಕ್ಕಿಂತ ಜಾಸ್ತಿ ಒಂದು ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಬೇರೆ ಭಾಗದಲ್ಲಿ ಕಬ್ಬು ಕಡಿಮೆ ಇದೆ ಅಂತೇಳಿ ಕಾಂಪಿಟೇಷನ್ ಆಗಿ ಐನೂರು ಆರುನೂರು ಜಾಸ್ತಿ ಬೆಲೆ ಕೊಡ್ತಾರೆ. ಇದೇ ಇಳುವರಿ ಬರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಎಷ್ಟು ಇಳುವರಿ ಬರ್ತದೆ ಅಷ್ಟೇ ಇಳುವರಿ ಬರುವಂಥ ಕಾರ್ಖಾನೆಗಳು ಗುಲ್ಬರ್ಗದಲ್ಲಿ ರೈತರ ಕೈಗೆ ನೆಟ್ ಅಮೌಂಟು ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾರೆ. ಕಟಾವು ಕೂಲಿ ಸಾಗಾಣಿಕೆ ವೆಚ್ಚನ ಕಾರ್ಖಾನೆಯವರು ಮಾಡ್ಕೊಂಡು ರೈತರ ಕೈಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾರೆ. ಇಲ್ಲಿ ರೈತರಿಗೆ ಎರಡು ಸಾವಿರ ರೂಪಾಯಿ ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಸೂಲಿಗೆ ಏನು ನಿನ್ನೆ ನರಸೀಪುರಕ್ಕೆ ಹೋಗಿದ್ದೆ, ಯಾರೋ ಎಂಥ ಫೈನಾನ್ಸ್ಗಳು,
ಸಾಲ ಕೊಡ್ತಾರೆ. Micro finance, micro finance.
micro ಫೈನಾನ್ಸ್ಗಳು ಯಾವ ಕಾನೂನು ಇದೆ ಅವ್ರಿಗೆ? ವಸೂಲು ಮಾಡ್ತಾ ಇದ್ರಲ್ಲ, ಕಾನೂನು ಇಲ್ಲವೇ ಇಲ್ಲ. ಮೊನ್ನೆ ನಾನು ಗುಲ್ಬರ್ಗಕ್ಕೆ ಹೋಗಿದ್ದೆ, ಐದು ಸಾವಿರ ಜನ ಮಹಿಳೆಯರು ಸ್ಟ್ರೈಕ್ ಮಾಡಿದ್ರು ಮೈಕ್ರೋ ಫೈನಾನ್ಸ್ ಹಾವಳಿ. ನಾನು ಅವತ್ತು ನಿರ್ಮಲಾ ಸೀತಾರಾಮನ್ ಇರು ಇರ ಅದಕ್ಕೆ ಕೇಂದ್ರ ಸರ್ಕಾರದ ಮಂತ್ರಿ, ಅಲ್ರಿ ನೀವು ಮಹಿಳೆಯರು ಅಂತೀರಿ, ತೊಂದರೆ ಕೊಟ್ಟರೆ ಅವರ ಜೈಲು ಕಳಿಸ್ತೀವಿ ಅಂತ ಕಾನೂನು ಮಾಡ್ಬಿಡಿ. ಸಾಲ ಕೊಟ್ಬಿಟ್ಟು ಮಹಿಳೆಯರನ್ನ ಸಾಯಿಸ್ತಾರ ತುಂಬ ಜನ. ತುಂಬ ಪೇಪರ್ಗಳು ನೋಡ್ತಾರೆ, ಸಾಲ ತಗೊಂಡು ತಗೊಂಡು ಸೂಸೈಡ್ ಮಾಡ್ಕೊತಾರ ಮಹಿಳೆಯರು ಮೈಕ್ರೋ ಫೈನಾನ್ಸ್ಗಳಲ್ಲಿ. ಎಷ್ಟು ಜನಕ್ಕೆ ಗೊತ್ತಿದ್ದು ಇದೆಲ್ಲ ಅನಾಹುತ ಆಗ್ತದೆ. ಇದನ್ನೆಲ್ಲ ತಪ್ಪಿಸ್ಬೇಕು ಅಂದರೆ ನಮ್ಮ ಹೋರಾಟ ಭಾಳ ಮುಖ್ಯ. ಅದಕ್ಕೆ ನಾವು ಹೋರಾಟದ ಮೂಲಕ, ಸಮಾವೇಶದ ಮೂಲಕ ಅವೆಲ್ಲ ವಿಚಾರಗಳು ಹಾಕಿದ್ದೀವಿ. ನಮ್ಮ ನಮ್ಮ ರೈತರ ಮಕ್ಕಳು ಈ ಸಂಘಟನೆ ತೊಂಬತ್ತನೇ ಚಳುವಳಿ ಮಾಡ್ತಾರೆ.
ಮಕ್ಕಳು.
ಸರ್ಕಾರ ಅಧಿಕಾರಿ ಕಳಿಸ್ತದೆ, ಅರ್ಜಿ ಇಸ್ಕೊತದೆ, ಕಳಿಸ್ತದೆ. ಈ ರೀತಿ ಆಗ್ಬಿಟ್ಟು ರೈತರಿಗೆ ರಕ್ಷಣೆ ಇಲ್ಲ, ಎಲ್ಲ ಗೇಲಿ ಮಾಡೋ ಥರ ಆಗ್ಬಿಟ್ಟದೆ. ರೈತ ಸಂಘಟನೆಗಳು ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ. ರೈತರಿಗೆ ಸರ್ಕಾರಕ್ಕಿಂತ ಹೆಚ್ಚಾಗಿ ರೈತ ಸಂಘಟನೆಗಳೇ ಸಮಸ್ಯೆ ಮಾಡ್ತದೆ ಅನ್ನೋ ಅನ್ನುವಂಥ ವಾತಾವರಣ ಮಾಡಬಾರ್ದು. ಯಾರೇ ಚಳುವಳಿ ಮಾಡಿ ರೈತರ ಹಿತಕ್ಕೋಸ್ಕರ ಕೆಲಸ ಮಾಡಿ, ಸ್ವಾರ್ಥಕ್ಕೆ, ಪ್ರತಿಷ್ಠೆಗೋಸ್ಕರ, ಜಾತಿಗೋಸ್ಕರ, ಒಂದು ಪಕ್ಷಕ್ಕೋಸ್ಕರ ಚಳುವಳಿ ಮಾಡೋದಲ್ಲ. ಆ ಥರ ಚಳುವಳಿ.
ನಾವು ರೈತರು ವಿಶ್ವ ರೈತ ದಿನಾಚರಣೆಯನ್ನು ರೈತರ ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಜನಾಂಗ, ಪಕ್ಷ, ಬೇರೆ ಬೇರೆ ವ್ಯಕ್ತಿಗಳ ದಿನಾಚರಣೆಗಳನ್ನ ಮಾಡಿದ್ದನ್ನು ನೋಡಿದ್ದೀವಿ. ಆದರೆ ರೈತ ನೂರ ನಲವತ್ತೈದು ಕೋಟಿ ಜನರ ಆಹಾರವನ್ನು ನೀಗಿಸುವಂಥ ರೈತ, ಆದರೆ ಆಹಾರ ತಿನ್ನುವಂಥ ಜನ ರೈತರನ್ನ ನೆನಪು ಮಾಡ್ಕೋಬೇಕಾದ್ದು ಕರ್ತವ್ಯ. ಆದರೆ ಯಾರೂ ಕೂಡ ರೈತ ದಿನಾಚರಣೆಯನ್ನು ರೈತರನ್ನು ನೆನೆಯುವಂಥ ಕೆಲಸ ಮಾಡ್ತಾಯಿಲ್ಲ. ಆ ಹಿನ್ನೆಲೆಯಲ್ಲಿ ಸರ್ಕಾರಗಳನ್ನು ಮತ್ತು ಜನರನ್ನು ಜಾಗೃತಿ ಮಾಡಬೇಕು ಅಂತ ಹೇಳಿ ರೈತ ದಿನಾಚರಣೆಯನ್ನು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಾಡ್ತಾಯಿದ್ದೀವಿ. ಏನು ಚರಣ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಏನು ರಾಷ್ಟ್ರೀಯ ರೈತ ದಿನಾಚರಣೆ ಮಾಡಬೇಕು ಡಿಸೆಂಬರ್ ಇಪ್ಪತ್ತ್ಮೂರು ಅಂತ ಘೋಷಣೆ ಮಾಡಿದರು. ಮತ್ತು ಇಡೀ ವಿಶ್ವದಲ್ಲೇ ವಿಶ್ವ ರೈತ ದಿನಾಚರಣೆ ಅಂತ ಎಲ್ಲ ದೇಶಗಳಲ್ಲೂ ಆಚರಣೆ ಮಾಡ್ತಾಯಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮೈಸೂರಿನಲ್ಲಿ ರಾಜ್ಯ ಮಟ್ಟದ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಭಾಳ ಮುಖ್ಯವಾಗಿ ಈ ಸಮಾವೇಶದ ಮೂಲಕ ಇಡೀ ರೈತ ಸಂಕುಲದ ಶಕ್ತಿಯನ್ನು ಹೆಚ್ಚಿಸಬೇಕು, ರೈತರ ಒಂದು ವಿಚಾರವನ್ನು ಜನಸಾಮಾನ್ಯರಿಗೆ ಮುಟ್ಟಿಸಬೇಕು ಮತ್ತು ರೈತರ ಸಂಕಷ್ಟಗಳನ್ನು ಸರ್ಕಾರಗಳ ಗಮನ ಸೆಳೆಯುವಂಥ ಕೆಲಸ ಆಗಬೇಕು ಅಂತೇಳಿ ಈ ಸಮಾವೇಶ ಮಾಡ್ತಾಯಿದ್ದೀವಿ. ರೈತರನ್ನ ಈ ಸಮಾವೇಶದ ಮೂಲಕ ಜಾಗೃತಿ ಮಾಡುವಂಥದ್ದು, ಸಂಘಟನೆಯಿಂದ ಆಗ್ತಕ್ಕಂಥ ಅನುಕೂಲಗಳನ್ನು ಹೇಳುವಂಥದ್ದು ಮತ್ತು ರೈತರ ಕೃಷಿಯಲ್ಲಿ ಬದಲಾವಣೆ ತರಲಿಕ್ಕೆ ಬೇಕಾದಂಥ ಮಾರ್ಗಗಳನ್ನು ಅನುಸರಿಸಬೇಕಾದಂಥ ವಿಚಾರಗಳ ಬಗ್ಗೆ ತಿಳಿಸುವಂಥದ್ದು ಮತ್ತು ಪರಿಸರ ಮತ್ತು ಮಣ್ಣು ರೈತನಿಗೆ ಎಷ್ಟು ಮುಖ್ಯ ಅನ್ನುವಂಥ ವಿಚಾರದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ, ಈ ಎಲ್ಲ ವಿಚಾರಗಳನ್ನು ಮಾಡಲಿಕ್ಕೆ ರಾಜ್ಯ ಮಟ್ಟದ ರೈತ ಸಮಾವೇಶವನ್ನು ಮೈಸೂರಿನಲ್ಲಿ ಮಾಡ್ತಾಯಿದ್ದೀವಿ. ಜಿಲ್ಲೆಯ ರೈತರು ಮತ್ತು ಚಾಮರಾಜನಗರ ಜಿಲ್ಲೆಯ ರೈತರು ಸ್ವಯಂ ಪ್ರೇರಣೆಯಿಂದ ಈ ಕಾರ್ಯಕ್ರಮದಲ್ಲಿ ನಾವೇ ಸ್ವಂತ ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಂದೊಂದು ತಾಲೂಕು ಒಂದೊಂದು ಭಾಗದಿಂದ ಅಲ್ಲಿ ಬರ್ತಕ್ಕಂಥ ಸಾವಿರಾರು ಜನ ರೈತರಿಗೆ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಇದು ಸ್ವಾಭಿಮಾನಿ ಸ್ವಾವಲಂಬಿ ಚಳುವಳಿ ಆಗಬೇಕು ಅನ್ನುವಂಥ ಕಾರಣದಿಂದ ಈಗಾಗಲೇ ಒಂದೊಂದು ತಾಲೂಕಿಂದ, ಈಗ ಚಾಮರಾಜನಗರ ತಾಲೂಕಿಂದ ವಿಶೇಷವಾದ ಸಿಹಿ ತಿಂಡಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಂಜನಗೂಡು ತಾಲೂಕಿಂದ ಒಂದು ಊಟಕ್ಕೆ ಬೇಕಾದಂಥ ಒಂದು ಕಡಲೆ ಹುಳಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ಒಂದೊಂದು ತಾಲೂಕಿಂದ ಹಪ್ಪಳವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಬೆಳಗಾವಿ ಜಿಲ್ಲೆಯಿಂದ ರೈತರಿಗೆ ಊಟದ ರೊಟ್ಟಿಯನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಯಾದಗಿರಿ ಜಿಲ್ಲೆಯಿಂದ ರೊಟ್ಟಿಗೆ ಬೇಕಾದಂಥ ಚಟ್ನಿ ಪುಡಿಯನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಏನು ಬರ್ತಕ್ಕಂಥ ಸಮಾವೇಶಕ್ಕೆ ಬರ್ತಕ್ಕಂಥ ನಾಲ್ಕೈದು ಐದು ಸಾವಿರ ಜನರಿಗೆ ಬೇಕಾದಂಥ ಊಟದ ವ್ಯವಸ್ಥೆಯನ್ನು ಒಂದೊಂದು ಜಿಲ್ಲೆಯ ರೈತರೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ವಿಶೇಷವಾದಂಥ ಒಂದು ಸಮಾವೇಶ. ಈ ಸಮಾವೇಶದ ಮೂಲಕ ರೈತರ ಶಕ್ತಿಯನ್ನು ತೋರಿಸೋಣ, ರೈತರನ್ನು ಜಾಗೃತಿ ಮೂಡಿಸೋಣ. ಏನು ಮಹಿಳೆಯರಿಗೆ ಏನು ಫೈನಾನ್ಸ್ಗಳು ಸಾಲವನ್ನು ಕೊಟ್ಟು ಕಿರುಕುಳ ಉಂಟು ಮಾಡ್ತಾಯಿದ್ದಾರೆ, ಅದಕ್ಕೆ ಕಡಿವಾಣ ಹಾಕಬೇಕು, ಕಠಿಣ ಕಾನೂನು ಜಾರಿಯಾಗಬೇಕು ಅಂತಕ್ಕಂಥ ವಿಚಾರ ಮತ್ತು ರೈತರ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅನ್ನುವಂಥ ರೈತರ ಸಾಲ ಒಂದು ಪದ್ಧತಿ ಬದಲಾಗಬೇಕು, ರೈತರ ಭೂಮಿಯ ಮೌಲ್ಯಕ್ಕೆ ಅನುಗುಣವಾಗಿ ಸಾಲ ಕೊಡುವಂಥ ಪದ್ಧತಿ ಜಾರಿಗೆ ಬರಬೇಕು ಅಂತಕ್ಕಂಥ ವಿಚಾರ, ಮತ್ತು ರೈತರ ಏನು ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಯಾಕೆಂದರೆ ಕೈಗಾರಿಕೆಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಸುಮಾರು ಹದಿನಾಲ್ಕು ಲಕ್ಷ ಕೋಟಿ ಸಾಲವನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಅಂಥ ಸಂದರ್ಭದಲ್ಲಿ ರೈತರ ಸಾಲವನ್ನು ಯಾಕೆ ಮನ್ನಾ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ಈ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಮತ್ತು ಅರುವತ್ತು ವರ್ಷ ನಮ್ಮ ರೈತ ದುಡಿಮೆ ಮಾಡಿದ್ರೂ ಕೂಡ ಅವನಿಗೆ ಒಂದು ವೃತ್ತಿ ಅರುವತ್ತು ವರ್ಷದ ನಂತರ ಅವನು ಜೀವನ ಮಾಡೋದೇ ಕಷ್ಟ ಆಗುವಂಥ ಪರಿಸ್ಥಿತಿ ಇದೆ. ಅದರಿಂದ ರೈತರಿಗೂ ಕೂಡ ಪೆನ್ಷನ್ ಯೋಜನೆಯನ್ನು ಜಾರಿಗೆ ತರಬೇಕು ಅನ್ನುವಂಥ ಒತ್ತಾಯ ತರುವಂಥದ್ದು. ಹೀಗೆ ಹಲವಾರು ರೈತರ ಸಮಸ್ಯೆಗಳನ್ನು ಇಟ್ಕೊಂಡು ಸಮಾವೇಶ ಮಾಡ್ತಾಯಿದ್ದೀವಿ. ಸಮಾವೇಶಕ್ಕೆ ಬನ್ನಿ, ಸ್ವಾಭಿಮಾನಿಗಳಾಗಿ ಬನ್ನಿ, ಸ್ವಯಂ ಪ್ರೇರಿತರಾಗಿ ಬನ್ನಿ ಅಂತ ನಾವು ಮನವಿಯನ್ನು ಮಾಡ್ತಾ, ಮಹಿಳಾ ಸಂಘಗಳು ಮೈಕ್ರೋ ಫೈನಾನ್ಸ್ಗಳಿಂದ ಭಾಳ ಕಿರುಕುಳವನ್ನು ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಆ ಕಿರುಕುಳಕ್ಕೆ ತಡೆ ಹಾಕಬೇಕಾದ್ರೆ ಸಂಘಟಿತ ಹೋರಾಟವನ್ನು ಮಾಡೋಣ, ನಿಮ್ಮ ಜೊತೆ ನಾವು ಇರ್ತೀವಿ ಮಹಿಳಾ ಮಹಿಳೆಯರ ಜೊತೆ. ಆ ಹಿನ್ನೆಲೆಯಲ್ಲಿ ಮಹಿಳಾ ಸಂಘಗಳು ಸ್ವಯಂ ಪ್ರೇರಿತರಾಗಿ ಈ ಸಮಾವೇಶಕ್ಕೆ ಬನ್ನಿ ಅಂತ ನಾನು ಮನವಿಯನ್ನು ಮಾಡ್ತಾ, ಈ ಹಿನ್ನೆಲೆಯಲ್ಲಿ ಇವತ್ತು ನಂಜನಗೂಡು ತಾಲೂಕಿನ ರೈತ ಮುಖಂಡರ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಯಲ್ಲಿ ಎಲ್ಲ ಚರ್ಚೆಯನ್ನು ಮಾಡಿದ್ದೀವಿ. ಸಹಸ್ರಾರು ಸಂಖ್ಯೆಯಲ್ಲಿ ಸಮಾವೇಶಕ್ಕೆ ಬರ್ತೀವಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗಲೂ ಕೂಡ ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ, ರೈತಾಪಿ ಬಂಧುಗಳೇ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಯಾರು ಏನೇ ಗೊಂದಲ ಮಾಡಿದ್ರೂ ಕೂಡ ಆ ಗೊಂದಲವನ್ನು ನೀವು ನಿರ್ಲಕ್ಷ್ಯ ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಮೈಸೂರಿನಲ್ಲಿ ನಡೀತಕ್ಕಂಥ ಮುಕ್ತ ವಿಶ್ವವಿದ್ಯಾನಿಲಯದ ಶತಮಾನೋತ್ಸವ ಭವನದಲ್ಲಿ ನಮ್ಮ ಕಾರ್ಯಕ್ರಮ ನಡೀತದೆ. ಆ ಹಿನ್ನೆಲೆಯಲ್ಲಿ ತಾವೆಲ್ಲ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬನ್ನಿ ಅಂತ ನಾನು ಮನವಿ ಮಾಡ್ತೀನಿ. ನಾನು ಕುರುಬೂರು ಶಾಂತಕುಮಾರ್, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷನಾಗಿ ಮನವಿ ಮಾಡ್ತೇನೆ. ನಮಸ್ಕಾರ.
ಹಬ್ಬಕ್ಕೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ವಿಶ್ವ ರೈತ ದಿನಾಚರಣೆಗೆ, ರೈತರ ಹಬ್ಬಕ್ಕೆ,
ವಿಶ್ವ ರೈತರ ದಿನಾಚರಣೆಗೆ, ವಿಶ್ವ ರೈತರ ದಿನಾಚರಣೆಗೆ, ರಾಷ್ಟ್ರೀಯ ಕಬ್ಬು ಬೆಳೆಗಾರರ ಸಂಘಕ್ಕೆ.
ಹಬ್ಬಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ.